Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡಿಯನಡ್ಕ. ನಮ್ಮ ರಾಜ್ಯದ ಪಕ್ಕದಲ್ಲೇ ಇರುವ ಕೇರಳದ ಕಾಸರಗೋಡು ಜಿಲ್ಲೆಯಲ್ಲಿ ಒಬ್ರು ಬಂಡಲ್ ರಾಣಿ ಹುಡ್ಕೊಂಡಿದ್ದಾರೆ. ಆಕೆ ನಮ್ಮ ನಾಡಿನ ಹೆಂಗ್ಪುಂಗ್ಲಿ ಬಿರುದಾಂಕಿತ ಚಕ್ರವರ್ತಿಯ ಕಸಿನ್ ಸಿಸ್ಟರ್ ಇರ್ಬೋದು ಅಂತ ಅನ್ಸುತ್ತೆ. ಯಾಕಂದ್ರೆ ಬಂಡಲ್ ಬಿಡೋದ್ರಲ್ಲಿ ಆಕೆ ಹೆಂಗ್ಪುಂಗ್ಲಿಯನ್ನೇ ಮೀರಿಸಿದ್ದಾರೆ. ಅಂದಹಾಗೆ ಕಾಸರಗೋಡಿನ ನಯಾ ಬಂಡಲ್ ರಾಣಿಯ ಹೆಸರು ML Ashwini ಅಂತ. ಆಕೆ BJP ಯ ಕಾಸರಗೋಡು ಜಿಲ್ಲಾಧ್ಯಕ್ಷೆ. ಕಾಸರಗೋಡು ಜಿಲ್ಲೆಯ ಕುಂಬಳೆ ಆರಿಕಾಡಿಯಲ್ಲಿರುವ ಹೆದ್ದಾರಿ ಟೋಲ್ ಬೂತ್ ಅನ್ನ ರದ್ದುಪಡಿಸಿದ್ದು ನಾನೇ ಅಂತ ಆಕೆ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಇವತ್ತು ಪ್ರೆಸ್ ಮೀಟ್ ಮಾಡಿರುವ ಆಕೆ ನನ್ನಿಂದಲೇ ಟೋಲ್ ಗೇಟ್ ರದ್ದಾಯಿತು ಅಂತ ಪುಂಗಿ ಬಿಟ್ಟಿದ್ದಾರೆ. ವಾಸ್ತವಾಂಶ ಏನಂದ್ರೆ ಕುಂಬಳೆ ಟೋಲ್ ಪ್ಲಾಜಾ ರದ್ದಾಗಲು ಕಾರಣ ಅಲ್ಲಿನ ಸ್ಥಳೀಯ ಜನರ ಹೋರಾಟ. BJP ಯನ್ನ ಹೊರತುಪಡಿಸಿ ಉಳಿದೆಲ್ಲ ರಾಜಕೀಯ ಪಕ್ಷಗಳು ಅಲ್ಲಿ ಪ್ರತಿಭಟನೆ ನಡೆಸಿದ್ದವು. ಮಂಜೇಶ್ವರ ಶಾಸಕ AKM Ashraf ಅವರು ಆ ಹೋರಾಟದ ನೇತೃತ್ವವನ್ನು ವಹಿಸಿದರು. ಅಲ್ಲಿ ಟೋಲ್ ಸಂಗ್ರಹ ಆರಂಭವಾದ ಬೆನ್ನಲ್ಲಿ ಶಾಸಕ ಅಶ್ರಫ್ ಅವರ ನೇತೃತ್ವದ ಹೋರಾಟ ಸಮಿತಿಯಲ್ಲಿ ಅನಿರ್ದಿಷ್ಟಾವಧಿ ಹೋರಾಟ ಶುರು ಮಾಡಿತ್ತು. ಇದೇನು ತುಂಬಾ ಸಮಯದ ಹಿಂದೆ ನಡೆದ ಘಟನೆಯಲ್ಲ, ಕಳೆದ ತಿಂಗಳು ನಡೆದ ಒಂದು ಘಟನೆ. 2026ರ ಜನವರಿ 12ರಂದು ಅಲ್ಲಿ ಟೋಲ್ ಸಂಗ್ರಹ ಆರಂಭ ಆಗಿತ್ತು. ಆಗ್ಲೇ ಸ್ಥಳೀಯರಿಂದ ವಿರೋಧ ವ್ಯಕ್ತವಾಗಿತ್ತು. ಟೋಲ್ ಸಂಗ್ರಹ ಆರಂಭವಾದ ಎರಡನೇ ದಿನದಿಂದಲೇ ಮಂಜೇಶ್ವರ ಶಾಸಕ ಅಶ್ರಫ್ ನೇತೃತ್ವದ ಕ್ರಿಯಾ ಸಮಿತಿ ಟೋಲ್ ಪಕ್ಕದಲ್ಲೇ ಅನಿರ್ದಿಷ್ಟಾವಧಿ ಹೋರಾಟವನ್ನ ಆರಂಭಿಸಿತ್ತು. ಕೊನೆಗೆ ಆ ಹೋರಾಟ ವಿಕೋಪಕ್ಕೂ ತಿರುಗಿತ್ತು. ಜನವರಿ 14ರಂದು ಉದ್ರಿಕ್ತರಾಗಿದ್ದ ಸ್ಥಳೀಯ ಜನರು ಟೋಲ್ ಪ್ಲಾಜಾಗೆ ನುಗ್ಗಿ ಅದನ್ನ ಪುಡಿಗಟ್ಟಿದ್ರು, ದಾಂಧಲೆ ನಡೆಸಿದ್ರು. ಪೊಲೀಸರ ಜೊತೆ ಪ್ರತಿಭಟನಾಕಾರರ ಜಟಾಪಟಿ ನಡೆದಿತ್ತು. ಆವಾಗ ಹೋರಾಟಗಾರರನ್ನ ಪೊಲೀಸರು ವಶಕ್ಕೆ ಪಡೆದಿದ್ರು. ಆ ಘಟನೆ ಸಂಬಂಧ ಶಾಸಕ ಅಶ್ರಫ್ ಸೇರಿದಂತೆ ನೂರಾರು ಜನರ ಮೇಲೆ ಕೇಸ್ ಕೂಡ ದಾಖಲಾಗಿದೆ. ಅಲ್ಲಿ ಹೋರಾಟ ಮಾಡಿ ಕೇಸ್ ಹಾಕಿಸಿಕೊಂಡಿದ್ದು ಯಾರೋ, ಈಗ ಟೋಲ್ ರದ್ದಾದ ಬಳಿಕ ಬಂದ್ಬಿಟ್ಟು ಬೇಳೆ ಬೇಯಿಸ್ಕೊಳ್ತಾ ಇರೋದು ಮಾತ್ರ BJP. ಸತ್ಯ ಏನಂದ್ರೆ ಆ ಹೋರಾಟದಲ್ಲಿ Congress, Muslim League, CPIM, SDPI ಸೇರಿದಂತೆ ಅನೇಕ ರಾಜಕೀಯ ಪಕ್ಷಗಳು ಮತ್ತು ಸಂಘ ಸಂಸ್ಥೆಗಳು ಕೈ ಜೋಡಿಸಿತ್ತು. ಆದ್ರೆ BJP ಯವರು, ಸಂಘ ಪರಿವಾರದವರು ಹೋರಾಟದಿಂದ ದೂರಾನೇ ಉಳಿದುಕೊಂಡಿದ್ರು. ಅವರು ಟೋಲ್ ಗೇಟ್ ವಿರೋಧಿ ಹೋರಾಟಕ್ಕೆ ಬೆಂಬಲವೇ ಕೊಟ್ಟಿರಲಿಲ್ಲ. ಆ ನಿಯಮಬಾಹಿರ ಟೋಲ್ ಗೇಟ್ ವಿರುದ್ಧ ನಡೆದ ಹೋರಾಟದಲ್ಲಿ BJP ಮತ್ತು ಸಂಘ ಪರಿವಾರ ಕಾಣಿಸಿಕೊಳ್ಳಲೇ ಇಲ್ಲ. ಆ ಹೋರಾಟ ನಡೆಯುವಾಗ ಅಲ್ಲಿ ಇದ್ದಿದ್ದು Congress ಧ್ವಜ, ಮುಸ್ಲಿಂ ಲೀಗ್ ಧ್ವಜ, ಸಿಪಿಐಎಂ ಧ್ವಜ. ಅಲ್ಲಿ ಕಮಲದ ಧ್ವಜ ಇರಲೇ ಇಲ್ಲ, ಕೇಸರಿ ಧ್ವಜವೂ ಇರಲಿಲ್ಲ. ಆದ್ರೆ ಈಗ ಕ್ರೆಡಿಟ್ ಪಡೆಯೋಕೆ BJP ಮುಗಿಬಿದ್ದಿದೆ. ಈಗ ಜನಾಕ್ರೋಶಕ್ಕೆ ಮಣಿದು ಹೆದ್ದಾರಿ ಪ್ರಾಧಿಕಾರದವರು ಕುಂಬಳೆ ಟೋಲ್ ಗೇಟ್ ಅನ್ನ ರದ್ದುಪಡಿಸಿದ ಬಳಿಕ ಅದರ ಕ್ರೆಡಿಟ್ ಪಡೆಯಲು BJP ಮುಂದಾಗ್ತಾ ಇದೆ. ಯಾರೋ ಹುಟ್ಟಿದ ಮಕ್ಕಳಿಗೆ ಇವರು ಅಪ್ಪನಾಗೋಕೆ ಹೊರಟಿದ್ದಾರೆ. ಟೋಲ್ ರದ್ದಾದ ಬೆನ್ನಲ್ಲೇ BJP ಯವರು ಟೋಲ್ ಪಕ್ಕದಲ್ಲಿ ಸಂಭ್ರಮಾಚರಣೆ ಕೂಡ ಮಾಡಿದ್ದಾರೆ, ಮೆರವಣಿಗೆಯೂ ಮಾಡಿದ್ದಾರೆ. ಇದನ್ನೆಲ್ಲ ಕಂಡು ಆ ಟೋಲ್ ಬೂತ್ಗೆ ನಾಚಿಕೆ ಆಗಿರ್ಬೋದು. ಆದರೆ ಕಾಸರಗೋಡು ಜಿಲ್ಲೆಯ BJP ಯವರಿಗೆ ಮತ್ತು ಅವರ ನಾಯಕಿ ಅಶ್ವಿನಿಯವರಿಗೆ ಆ ನಾಚಿಕೆ ಕೂಡ ಇಲ್ಲ. ಅವರು ನಾಚಿಕೆ ಬಿಟ್ಟು ಅಲ್ಲಿ ಸಂಭ್ರಮಾಚರಣೆ ಮಾಡಿ ಬಿಟ್ಟಿ ಬಿಲ್ಡಪ್ ತಗೊಂಡಿದ್ದಾರೆ. ನಿಯಮ ಪ್ರಕಾರ ರಾಷ್ಟ್ರೀಯ ಹೆದ್ದಾರಿಗಳ ಟೋಲ್ ಬೂತ್ಗಳ ನಡುವೆ ಕನಿಷ್ಠ 60 ಕಿಲೋಮೀಟರ್ ಅಂತರ ಇರಲೇಬೇಕು. ಆದರೆ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿರುವ ತಲಪಾಡಿ ಮತ್ತು ಕುಂಬಳೆ ಟೋಲ್ ನಡುವೆ ಕೇವಲ 25 ಕಿಲೋಮೀಟರ್ ಅಂತರ ಇದೆ. 25 ಕಿಲೋಮೀಟರ್ ಅಂತರದಲ್ಲಿ ಅಲ್ಲಿ 2 ಟೋಲ್ ಬೂತ್ಗಳಿದೆ. ಇದು ಸ್ಪಷ್ಟವಾದ ನಿಯಮದ ಉಲ್ಲಂಘನೆಯಾಗಿರುತ್ತೆ. ತಲಪಾಡಿಯ ಟೋಲ್ ತುಂಬಾ ವರ್ಷಗಳಿಂದ ಇದೆ. ಅದು ಕೇರಳ ಕರ್ನಾಟಕದ ಗಡಿಯಲ್ಲಿದೆ. ಅಲ್ಲಿ ಹೊಸದಾಗಿ ಆಗಿರೋದು ಕುಂಬಳೆಯ ಟೋಲ್. ಹಾಗಾಗಿ ಕುಂಬಳೆಯ ನಿಯಮಬಾಹಿರ ಟೋಲ್ ಪ್ಲಾಜಾಗೆ ಸ್ಥಳೀಯ ಜನರು ವಿರೋಧ ಮಾಡಿದರು. ಅವರ ವಿರೋಧ ನ್ಯಾಯಯುತವಾಗಿತ್ತು, ಅವರ ಹೋರಾಟವೂ ನ್ಯಾಯಯುತವಾಗಿತ್ತು. ಹಾಗಾಗಿನೇ ಎಲ್ಲರೂ ಆ ಹೋರಾಟಕ್ಕೆ ಸಾಥ್ ಕೊಟ್ಟಿದ್ರು. ಆದರೆ BJP ಯವರು ಮಾತ್ರ ಆ ಹೋರಾಟದಿಂದ ದೂರ ಉಳಿದುಕೊಂಡಿದ್ರು. ಈಗ ಕೇಂದ್ರ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯ ಕುಂಬಳೆ ಟೋಲ್ ಅನ್ನ ಕ್ಯಾನ್ಸಲ್ ಮಾಡಿದೆ. ನಿನ್ನೆ ರಾತ್ರಿ ಆ ಆದೇಶವನ್ನ ಕಳಿಸಿದ್ದಾರೆ, ಅಂದ್ರೆ ಹೊರ ಬಂದಿದೆ. ಈ ಆದೇಶ ಆಗ್ತಾ ಇದ್ದಂತೆ ನಿದ್ದೆಯಲ್ಲಿದ್ದ ಕಾಸರಗೋಡು ಜಿಲ್ಲಾ BJP ಅಧ್ಯಕ್ಷೆ ML Ashwini ಎದ್ದು ಕೂತಿದ್ದಾರೆ. ಅವರು ಕುಂಬಳೆ ಪೇಟೆಯಿಂದ ಟೋಲ್ ತನಕ ಮೆರವಣಿಗೆ ಮಾಡಿದ್ದಾರೆ. ಆ ಟೋಲ್ ರದ್ದಾಗಿರೋದರ ಕ್ರೆಡಿಟ್ ಅನ್ನ BJP ಮತ್ತು ಗಡ್ಕರಿಗೆ ಕೊಟ್ಟಿದ್ದಾರೆ. ಹಾಗೆ ತಾನು ಗಡ್ಕರಿ ಅವರನ್ನ ಭೇಟಿಯಾಗಿ ಮನವಿ ಮಾಡಿದ್ದಕ್ಕೆ ಟೋಲ್ ರದ್ದಾಗಿದೆ ಅಂತ ಹೇಳ್ಕೊಂಡಿದ್ದಾರೆ. ಕಳೆದ ವರ್ಷದ ಮೇ ತಿಂಗಳಿನಿಂದಲೇ ಅವರು ಈ ಬಗ್ಗೆ ಮನವಿ ಮಾಡಿದ್ರಂತೆ. ಟೋಲ್ ಗೇಟ್ ಸಂಬಂಧ ಹೆದ್ದಾರಿ ಪ್ರಾಧಿಕಾರಕ್ಕೆ ಮತ್ತು ಕೇರಳದ BJP ಅಧ್ಯಕ್ಷರಿಗೆ ಬರೆದ ಪತ್ರವನ್ನ ಅವರು ಪ್ರದರ್ಶನ ಬೇರೆ ಮಾಡಿದ್ದಾರೆ. ಗಡ್ಕರಿ ಅವರನ್ನ ಭೇಟಿಯಾಗಿರುವುದಾಗಿ ಹೇಳ್ಕೊಂಡಿದ್ದಾರೆ. ಆಯಮ್ಮ ಏನೇ ಹೇಳಿದ್ರು ಅಲ್ಲಿ ಟೋಲ್ ಗೇಟ್ ರದ್ದಾಗಲು ಸ್ಥಳೀಯರ ಹೋರಾಟವೇ ಕಾರಣ ಆಗಿತ್ತೆ ಹೊರತು ಆಕೆಯ ಪತ್ರದಿಂದ ಏನೂ ಆಗಿಲ್ಲ. ಅವರ ಪತ್ರದಿಂದಲೇ ಕೆಲಸ ಆಗಿದ್ದಿದ್ರೆ ಅಲ್ಲಿ ಟೋಲ್ ಗೇಟ್ ನಿರ್ಮಾಣ ಆಗ್ಲೇಬಾರ್ದಿತ್ತು, ಟೋಲ್ ಸಂಗ್ರಹ ಕೂಡ ಮಾಡಬಾರ್ದಿತ್ತು. ಆದ್ರೆ ಕಳೆದ ಜನವರಿಯಲ್ಲಿ ಅಲ್ಲಿ ಟೋಲ್ ಗೇಟ್ ಆಗಿದೆ, ಹಾಗೆ ಸಂಗ್ರಹ ಕೂಡ ಶುರುವಾಗ್ತಾ ಇತ್ತು. ಆಗ ಹೋರಾಟ ಶುರುವಾಗಿದ್ದಕ್ಕೆ ಟೋಲ್ ಸಂಗ್ರಹ ನಿಂತಿತ್ತು. ಈಗ ಟೋಲ್ ಗೇಟೇ ರದ್ದಾಗಿದೆ. ಹಾಗಾಗಿ ಟೋಲ್ ರದ್ದಾಗಲು BJP ಕಾರಣ ಅಲ್ಲ ಅನ್ನೋದು ಎಂತಹ ಅವಿವೇಕಿಗಳಿಗೂ ಕೂಡ ಅರ್ಥ ಆಗತ್ತೆ. ಸತ್ಯ ಏನಂದ್ರೆ ಅಲ್ಲಿ ಟೋಲ್ ಬೂತ್ ಹಾಕಿದ್ದೇ BJP ಸರ್ಕಾರ. ಅಲ್ಲಿ ಟೋಲ್ ಬೂತ್ ನಿರ್ಮಿಸಿದ್ರೆ ಅದು ನಿಯಮಬಾಹಿರ ಅಂತ ಗೊತ್ತಿದ್ರು ನಿಯಮಬಾಹಿರವಾಗಿ ಅಲ್ಲಿ ಟೋಲ್ ಬೂತ್ ನಿರ್ಮಿಸಿದ್ದು ಇವರದೇ ನಾಯಕರಾದ ಗಡ್ಕರಿಯವರ ಹೆದ್ದಾರಿ ಇಲಾಖೆ. ಹಾಗಾಗಿ ಅಲ್ಲಿ ನಿಯಮಬಾಹಿರ ಟೋಲ್ ನಿರ್ಮಾಣಕ್ಕೆ BJP ಕಾರಣವೇ ಹೊರತು ಅದು ರದ್ದಾಗಲು BJP ಕಾರಣ ಅಲ್ಲ.
ಆ ಟೋಲ್ ಬೂತ್ ರದ್ದಾಗಿದ್ದು ಸ್ಥಳೀಯರ ಹೋರಾಟದಿಂದಾಗಿ. ಹಾಗಾಗಿ ಕುಂಬಳೆ ಟೋಲ್ ಪ್ಲಾಜಾ ರದ್ದಾಗಿರೋದು ಕ್ರೆಡಿಟ್ ಯಾರಿಗಾದರೂ ಕೊಡಬೇಕು ಅಂದ್ರೆ ಅದನ್ನ ಕುಂಬಳೆಯ ಸ್ಥಳೀಯ ಜನರಿಗೆ ಕೊಡಬೇಕು, ಅಲ್ಲಿನ ಹೋರಾಟಗಾರರಿಗೆ ಕೊಡಬೇಕು, ಶಾಸಕ ಅಶ್ರಫ್ ಅವರಿಗೆ ಕೊಡಬೇಕು, ಆ ಹೋರಾಟ ಸಮಿತಿಗೆ ಕೊಡಬೇಕು, ಅಲ್ಲಿ ಟೋಲ್ಗೆ ನುಗ್ಗಿದವರಿಗೆ ಕೊಡಬೇಕು, ಕೇಸ್ ಹಾಕಿಸ್ಕೊಂಡವರಿಗೆ ಕೊಡಬೇಕು, BJP ಮತ್ತು ಸಂಘ ಪರಿವಾರವನ್ನ ಹೊರತುಪಡಿಸಿ ಉಳಿದ ಎಲ್ರಿಗೂ ಕೊಡಬೇಕು. ಅದು ಬಿಟ್ಟು ಈಗ ಬಂದು ನಂದೆಲ್ಲಿಡ್ಲಿ ನಂದಗೋಪಾಲ ಅನ್ನುವರಿಗಲ್ಲ. ಇವರು ಏನೇ ಬಿಟ್ಟಿ ಬಿಲ್ಡಪ್ ತಗೊಂಡ್ರು ಕುಂಬಳೆ ಜನರು, ಕಾಸರಗೋಡಿನ ಜನರು, ಗಡಿಭಾಗದ ಜನರು ಇವರ ನಾಟಕವನ್ನ ನಂಬಲಾರಿ. ಯಾಕಂದ್ರೆ ಅವರಿಗೆ ಸತ್ಯ ಗೊತ್ತಿದೆ. ಅಲ್ಲಿನ ಜನರೇನು ಮೂರ್ಖರಲ್ಲ. ಕಾಸರಗೋಡಿನ BJP ಯವರು ಮೂರ್ಖರಾಗಿರ್ಬೋದು, ಅವರ ನಡೆನುಡಿ ನೋಡುವಾಗಲೇ ಅವರೆಂತಹ ಮೂರ್ಖರು, ಅವಿವೇಕಿಗಳು ಅನ್ನೋದು ಗೊತ್ತಾಗತ್ತೆ. ಅಂತಹ ಮೂರ್ಖರು ಹೇಳಿದನ್ನ ಜನರೇನು ಕಿವಿಗೆ ಹಾಕಿಕೊಳ್ಳುವುದಿಲ್ಲ. ಹಾಗಾಗಿನೇ ಕಾಸರಗೋಡು ಜಿಲ್ಲೆಯ ಜನರು ಇಂತಹ ಬಂಡಲ್ ರಾಣಿಯರ ಸುಳ್ಳುಗಳನ್ನ ನಂಬಲ್ಲ. ಹಾಗಾಗಿನೇ ಅವರು ಅಶ್ವಿನಿ ಅಂತವರ ಸುಳ್ಳುಗಳನ್ನ ಎಕ್ಸ್ಪೋಸ್ ಮಾಡ್ತಾ ಇದ್ದಾರೆ, ಬಂಡಲ್ ರಾಣಿಗೆ ಛೀಮಾರಿ ಹಾಕ್ತಾ ಇದ್ದಾರೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.